ನಮಸ್ಕಾರಪ್ಪ ಎಲ್ಲರಿಗೂ. ಫಸ್ಟ್ ಏನು ಹೇಳೋದಂದ್ರೆ ಗೌರಿ ganesha ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಮತ್ತು ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಮನೆ ಗಣಪತಿದ ಎರಡನೇ ದಿನ ಪೂಜೆ ಮಾಡಂತೀವಿ. ಮತ್ತು ಎಲ್ಲರೂ ಬರ್ರಿ ಮಾಡೋಣ್ರಿ.
ಓಕೆ.
ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ganesha.
ganesha ಹಬ್ಬದ ಇವತ್ತು ಎರಡನೇ ದಿನ ಐತಿ. ಹಂಗ ನಮ್ಮ ಈ ವರ್ಷನೂ ganesha ಎಲ್ರಿಗೂ ಆರೋಗ್ಯ ಮತ್ತು ಎಲ್ಲರಿಗೂ ಸುಖವಾಗಿಡ್ಲಿ. ಮತ್ತು ಗಣೇಶನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಹೇಳ್ಕೊಂತ ಜೈ ganesha.
Ganesha Bappa ಮೋ
Ganesh Ganesh Morya.
ನಕ್ಕಿನ್ರಿಪ್ಪ ನಾ.
ಬಿಡೋದ್ ಹಿಡಿ, ನಾ ಹಿಡ್ಕಂತ ಬಿಡೋದ್ ಹಿಡಿ.
ಹೊಡಿವತ್ರಿಪ್ಪ. ಹಿಂಗೆ ಐತಲ್ಪ. ಹಾಂ, ಹಂಗೆ ನೋಡೋಣ.
ಹ್ಮ್ ಇಲ್ಲ
ಏ, ತಿರ್ಗಾಯ್ತು ಅದ, ತಿರ್ಗಾಯ್ತದ ಒಳಗೆ.
ಇಷ್ಟ ತಿರ್ಗಾದಿದ್ದಾನ
ಈ ಕಡೆ ಹಚ್ತಾನ.
ಹಾಂ, ಏ ಹಿಂಗ್ಯಾಕೆ ಎಲ್ಲಿ ಬಿದ್ದೈತಿ?
ಅದು ಪೂರ್ತ
ತೊಳ್ಕೊಂಬರ ಹೋದ್ ಸರ್ ಅವ್ನ ನೀರು ಹೋಗ್ತಾರೆ.
ಮತ್ತೆ ಹೆಂಗೆ ಭಾಳ ಅನ್ಕೋತಿದ್ದಾನೆ ಅದೀಗ.
ಹ್ಞೂ, ತಿರ್ಗಾಯ್ತು ತಿರ್ಗಾಯ್ತ ನಾವು.
ಹ್ಮ್ ಅಕ್ಕಿ ವಿಡಿಯೋ ಮಾಡ್ತೀವಿ ಸುಣ್ಣ ಸುಣ್ಣ ವಿಡಿಯೋ ಮಾಡವ.
ಏ ಸಿರಿ ಸಿರಿ ಆಲತ್ತ.
ಹಾ, ಅಕ್ಕಿ ಕೊಡೋದ್ರಿ.
ಆ ಇದ್ರಾಗ ನೋಡ್ರಿ, ವಾಟಿದಾಗ ಹಾಕಿ.
ವಿಡಿಯೋ ಮಾಡವ.
ಇದು ಇದು ಹಚ್ಚೋದು ಮಾಡ್ಬೇಕ್ರಿ. ಇದನ್ನ ಹಚ್ಚೋದು
ಆರ್ತಿಗೆ ಹಚ್ಚ್ರಿ.
ಹಾ, ಹಚ್ಚೈತಿ ಹಚ್ಚೈತಿ.
ಸಿನಿಮ್ಯಾಟಿಕ್ದಾಗ ತಗೋರಿ, ಮಸ್ತ್ ಬರ್ತೈತಿ.
ತೋರಸ.
ಹ್ಞೂ, ಅಕ್ಕಿ ಕೊಡ್ರಿ.
ಅಕ್ಕಿ ಕೊಡೋದು ವಿಡಿಯೋ ಮಾಡವ.
ಅಪ್ಪಿ ಅಲ್ಲಿ ಮುಂದೆ ಹೋದ ಗಣಪತಿ ಕಡೆ. ಅಪ್ಪಿ ಮುಂದೆ ಹಿಡಿಯೋದು.
ಹಿಂಗ ನೈಟ್ ಗುರುಗಳಿಗೆ ಕ್ಯಾಪಿ ನೀವು ಆ ಕಡೆ ಹೋಗತ್ತನ್ನ.
ಮತ್ತೆ ಎಲ್ಲಿ ಹೋದ್ರ?
ಜೈ ganesha ಜೈ ganesha ದೇವ, ಮಾತಾ ಜಾಕಿ ಪಾರ್ವತಿ ಪಿತಾ ಮಹಾದೇವ.
ಪಾರ್ವತಿ ಪಿತಾ
ಜೈ ganesha ಜೈ ganesha ಜೈ ganesha ದೇವ, ಮಾತಾ ಜಾಕಿ ಪಾರ್ವತಿ ಪಿತಾ ಮಹಾದೇವ. ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ ಜೈ ಮಂಗಲಮೂರ್ತಿ ಕಾಮನ ಕಾಮನ ಮೂರ್ತಿ ಜೈ ದೇವ ಜೈ ದೇವ
ಮಾತ್ರೆ ಮಾನ ಕಾಮ. ದೇವ ಜಯ ದೇವ ಅಂದ್ರೆ ಇನ್ನೊಂದ್ಸಲ.
ಹಾಂ ರೀ, ಇನ್ನೊಂದ್ಸರಿ.
ಜೈ ದೇವ ಜೈ ದೇವ ಜೈ ಮಂಗಲಮೂರ್ತಿ ಜೈ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜೈ ದೇವ ಜೈ ದೇವ.
ದರ್ಶನ ಮಾತ್ರೆ ಮಾನ. ವಿಘ್ನ ವಿನಾಯಕನಿಗೆ.
ಹಾಂ, ganesha ganesha
Ganesha
Ganesha Ganesha
Morya
Morya,
Morya
Ganesha Ganesha
Morya,
Morya
Ganapati Bappa
Morya.
Morya.
Ganesh Ganesh Ganapati Bappa Ganesh Ganesh Ganapati Bappa.
ಮತ್ತು ಹಂಗೆ ಈ ವಿಡಿಯೋ ಯಾರು ನೋಡತ್ತಿಲ್ಲ ಎಲ್ಲರೂ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ರಿ. ಯಾರ್ಯಾರು ಅದಾರ ನಿಮ್ಮ ಫ್ರೆಂಡ್ಸ್ ಆಗಲಿ ಸಂಬಂಧಿಕರಾಗಲಿ ಒಟ್ಟು ಸಬ್ಸ್ಕ್ರೈಬ್ ಮಾಡಿಸ್ರಿ.
ಶೇರ್.
ಮತ್ತು ನಮ್ಮ ವಿಡಿಯೋ ಇಷ್ಟ ಆದ್ರೆ ಇನ್ನೂ ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ. ಇಷ್ಟು ಹೇಳ್ಕೊಂತ ಇವತ್ತಿನ ಪೂಜೆ ಮುಗಿಸ್ತೀವಿ ನಾವು.
ಹಂಗೆ ಇವತ್ತು ವಿಡಿಯೋನ ಮುಗಿಸ್ತೇವೆ.
ವಿಡಿಯೋನ ಮುಗಿಸ್ತೀವಿ.